ಚೆನ್ನಾಗಿದೆ ಅಲ್ವಾ?
ಪಾಲಕ್ ಸೊಪ್ಪುನ ಹಾಕ್ತಾ ಇದ್ದೀನಿ. ಇದ್ರ ಜೊತೆ ಏನ್ ಮಾಡಿದ್ರು ಇಷ್ಟ ಹಾಕಿದ್ದೀನಿ ಆಯ್ತಾ.
ಹಲೋ ಸ್ನೇಹಿತರೆ, welcome back to my channel. ಇದು ಶನಿವಾರ ಮತ್ತೆ ಭಾನುವಾರ ಎರಡು ದಿನ ಸೇರಿಸ್ಬಿಟ್ಟು ವೀಕೆಂಡ್ ವ್ಲಾಗ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಪಾರ್ಸಲ್ ಇದೆ, ಎರಡು ಹ್ಯಾಂಡ್ ಬ್ಯಾಗ್ ಅನ್ನ ತರಿಸಿದ್ದೆ. ನೋಡೋಣ ಕ್ವಾಲಿಟಿ ಹೇಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಮೊದಲೇ ಹ್ಯಾಂಡ್ ಬ್ಯಾಗು ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ ಆಯ್ತಾ, ಹೆಂಗ್ ಬಂದಿದೆ ಅಂತ ನೋಡುವ. ಇದು ಬಂದು ಬ್ಲ್ಯಾಕ್ ಮತ್ತೆ ವೈಟ್ ಅಲ್ಲಿ ಇರುವಂತದ್ದು. ಈಗ ಏನಂತಂದ್ರೆ ಕೈನಲ್ಲೇ ಇಟ್ಕೊಳ್ಳುವಂಥದ್ದು ಆಯ್ತಾ. ಅಂದ್ರೆ ಈ ತರ ಹೆಗ್ಲಿಗೆಲ್ಲ ಹಾಕೊಳ್ಳೋದಕ್ಕೆ ಬರೋದಿಲ್ಲ, ಎಲ್ಲಾದ್ರೂ ಹೋಗುವಾಗ ಈ ತರ ಕೈನಲ್ಲೆಲ್ಲ ಈ ತರ ಹಿಡ್ಕೊಂಡು ಹೋಗ್ಬೋದು. ಈ ತರ ಚೆನ್ನಾಗಿದೆ, ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಹಾ, ಈ ತರ ಇದೆ ಹ್ಯಾಂಡ್ ಬ್ಯಾಗ್. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗ್ ಇಂದು. ಇದಕ್ಕೆ ಒಂದು ಜಿಪ್ ಕೊಟ್ಟಿದ್ದಾರೆ, ಇದನ್ನ ಆರಾಮಾಗಿ ವಾಶ್ ಕೂಡ ಮಾಡಬಹುದು ಆಯ್ತಾ. ಈ ತರ ಒಳಗಡೆ ಸ್ಪೇಸ್ ಇದೆ, ಜಿಪ್ ಕೊಟ್ಟಿದ್ದಾರೆ, ಹಾಗೆ ಒಳಗಡೆ ಒಂದು ಜಿಪ್ ಕೊಟ್ಟಿದ್ದಾರೆ ಅಷ್ಟೇ. ಇದಕ್ಕೆ ಜಾಸ್ತಿ ಏನ್ ಅಂದ್ರೆ ಚಿಕ್ಕ ಹ್ಯಾಂಡ್ ಬ್ಯಾಗ್ ಅಲ್ವಾ, ಹಾಗಾಗಿ ಒಂದೇ ಕಂಪಾರ್ಟ್ಮೆಂಟ್ ಇರೋದು, ಒಳಗಡೆ ಒಂದಿದೆ. ಏನಂತಂದ್ರೆ ಎಲ್ಲಾದ್ರೂ ನಾವು ಹೋಗ್ತೀವಿ ಅಂತಂದ್ರೆ ವಾಟರ್ ಬಾಟಲು, ಇನ್ನ ಮೊಬೈಲು ಇಂಥದ್ದೆಲ್ಲ ತಗೊಂಡು ಹೋಗ್ಬಹುದು. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗ್ ಇಂದು. ಪರ್ಸ್ನಲಿ ನನ್ಗೆ ಇಷ್ಟ ಆಯ್ತು ಸ್ನೇಹಿತರೆ, ಈ ತರ ಹಾಕೊಂಡು ಹೋಗ್ಬೋದು, ಚೆನ್ನಾಗಿದೆ ಅಲ್ವಾ. ಇವಾಗೆಲ್ಲ ಯಾರು ಸಾಮಾನ್ಯವಾಗಿ ಎಲ್ಲರೂ ಹಿಂಗೆ ಹಿಡ್ಕೊಂಡು ಹೋಗೋದು ಜಾಸ್ತಿ, ಮದ್ವೆಗೆಲ್ಲ ಹೋಗೋದಕ್ಕೆಲ್ಲಾನು. ಚೆನ್ನಾಗಿದೆ. ಇದ್ರಲ್ಲಿ ಮತ್ತೆ ಕಲರ್ಸ್ ಇದೆ ಅಂತ ಅನ್ಕೊಂಡಿದೀನಿ ನಾನು. ಇದ್ರ ಬೆಲೆ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಿಮ್ಗೆ ಎಲ್ಲಾದ್ರೂ ಬೇಕಂತಂದಲ್ಲಿ ಬೈ ಮಾಡ್ಬೋದು. ಇನ್ನ ಎರಡನೇ ಹ್ಯಾಂಡ್ ಬ್ಯಾಗು, ಇದನ್ನ ನಾನು ತುಂಬಾ ಕಡಿಮೆ ಬೆಲೆಗೆ ತರಿಸಿದೀನಿ. ಇದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಇದೆ. ಇದಕ್ಕೆ ಈ ತರ ಮೂರು ಜಿಪ್ ಕೊಟ್ಟಿದ್ದಾರೆ. ಈ ತರ ಇಲ್ಲೊಂದು ಚಿಕ್ಕದುಂಟು, ಇಲ್ಲೊಂದು ಮಧ್ಯದಲ್ಲಿ, ಮತ್ತೆ ಒಳಗಡೆ ಕೂಡ ಒಂದು ಜಿಪ್ ಇದೆ ಇಲ್ಲಿ. ಹಂಗೇನೆ ಇಲ್ಲಿ ಒಂದ್ ಜಿಪ್ ಇದೆ. ಟೋಟಲ್ ಮೂರ್ ಇದೆ ಆಯ್ತಾ ಇದ್ರಲ್ಲಿ ಜಿಪ್ಪು. ಹಾಗೆ ಸೈಡಲ್ಲೂ ಕೂಡ ಒಂದ್ ಜಿಪ್ ಕೊಟ್ಟಿದ್ದಾರೆ. ಇದ್ರಲ್ಲಿ ಒಂದು 2-3 ಕಲರ್ ಇದೆ. ಚೆನ್ನಾಗಿದೆ ಇದನ್ನು ಕೂಡ. ಇದು ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿರುವಂತದ್ದು ಹ್ಯಾಂಡ್ ಬ್ಯಾಗು. ನಾವು ಎಷ್ಟು ರೇಟ್ ಕೊಡ್ತೀವಿ ಅದಕ್ಕೆ ತಕ್ಕಂಗೆ ನಮ್ಗೆ ಕ್ವಾಲಿಟಿ ಬರುವಂತದ್ದು ಆಯ್ತಾ. ಇದು ಓಕೆ, ಚೆನ್ನಾಗಿದೆ, ಈ ತರ ಎಲ್ಲ ಹಾಕೊಂಡು ಹೋಗ್ಬೋದು. ಇದ್ರಲ್ಲಿ ಏನು ಇಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಚಪ್ಪಟೆ ಅಂತ ಅನ್ಸ್ತದೆ. ಏನಾದ್ರೂ ಹಾಕೊಂಡ್ರೆ ಸರಿ ಹೋಗ್ತದೆ ಹ್ಯಾಂಡ್ ಬ್ಯಾಗು. ಇದ್ರದ್ದು ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೀನಿ ನಾನು. ಈ ಮೀಶೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಜೊತೆ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಬೇರೆ ಬೇರೆ ಬ್ರ್ಯಾಂಡ್ ಗಳನ್ನ ಟ್ಯಾಗ್ ಮಾಡಿರ್ತೀನಿ ಆಯ್ತಾ. ನಿಮ್ಗೆ ಮೀಶೋನಲ್ಲೇ ಪರ್ಚೇಸ್ ಮಾಡ್ಬೇಕಂತಂದ್ರೆ ಕಾಮೆಂಟ್ ಬಾಕ್ಸಿಗೆ ಹೋಗಿ, ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಹೋದ್ರು ಕೂಡ ನಿಮ್ಗೆ ಲಿಂಕ್ ಸಿಗ್ತದೆ. ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ನನ್ಗೆ ಕಾಮೆಂಟ್ ಹಾಕಿದ್ರು, ಹಾಗಾಗಿ ಮತ್ತೆ ಕ್ಲಿಯರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವ್ ಎರಡು ಹ್ಯಾಂಡ್ ಬ್ಯಾಗ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ನನ್ಗೆ ಇದು ಇಷ್ಟ ಆಯ್ತು, ಇದಕ್ಕಿಂತಲೂ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ.
ಚೆನ್ನಾಗಿದೆ ಅಲ್ವಾ? ಇದು ಪುಟಾಣಿ ಹ್ಯಾಂಡ್ ಬ್ಯಾಗು. ಇವಾಗೆಲ್ಲ ಮದ್ವೆಗೆಲ್ಲ ಇದೇ ರೀತಿ ಹಿಡ್ಕೊಂಡು ಹೋಗ್ತಾರೆ. ಈ ತರನು ಕೂಡ ಹಿಡ್ಕೊಂಡು ಹೋಗ್ಬೋದು. ಈ ತರನು ತುಂಬಾ ದೊಡ್ಡ ಬ್ಯಾಗ್ ಬೇಕಂತೇನು ಅನ್ಸೋದಿಲ್ಲ.
ಶನಿವಾರ ಬೆಳಿಗ್ಗೆ ನಾವು ಸಂತೆಗ್ ಬಂದಿದ್ವಿ. ಪ್ರತಿ ಶನಿವಾರನೂ ಕೂಡ Honnavarದಲ್ಲಿ ಸಂತೆ. ಸಂತೆಗ್ ಬರ್ದೇನೆ ನಾವು 22 ದಿನ ಆಗಿತ್ತು, ಹಂಗಾಗಿ ಇವತ್ತು ಬಂದಿದ್ವಿ.
ರೀ ಶೇಂಗಾ ತಕೊಳ್ಬೇಕಾ? ಪಾಪು ತಿಂತಾನ್ಯಾ? ಹಾ, ಇನ್ನೊಂದ್ಸರಿ ತಿಂದಿನಪ್ಪ. ಬೇಡ ನೋಡಿ.
ನಾವು ಸಾಮಾನ್ಯವಾಗಿ ಯಾವಾಗ್ಲೂನು ಸಂತೆಗ್ ಬರೋದು ಬೆಳಿಗ್ಗೆನೆ ಆಯ್ತಾ, 9 ಗಂಟೆಗೆನೆ ಸಂತೆಗ್ ಬಂದ್ಬಿಡ್ತೀವಿ. ಹಂಗಾಗಿ ತಾಜಾ ತಾಜಾ ತರಕಾರಿಗಳು, ಆವಾಗ ತಾನೇ ತಂದಿರುವಂತಹ ಹಣ್ಣುಗಳು ಇವೆಲ್ಲ ನೋಡ್ಬಹುದು ಇಲ್ಲಿ. ಅಂದ್ರೆ ಎಲ್ಲಾನು ಬೇಕು ಅಂತ ಅನ್ಸ್ತದೆ ಇತ್ತೀಚೆಗೆ ಸಂತೆಗ್ ಹೋದ್ರೆ. ಮುಂಚೆಲ್ಲ ನಾನು ಅಷ್ಟೊಂದು ಈ ಸೊಪ್ಪುಗಳೆಲ್ಲ ತಿಂತಾ ಇರ್ಲಿಲ್ಲ. ಇತ್ತೀಚೆಗೆ ನನ್ಗೂ ಕೂಡ ಅಭ್ಯಾಸ ಆಗಿದೆ ಈ ಪಾಲಕ್ ಸೊಪ್ಪೆಲ್ಲಾನು ನನ್ಗೂ ಕೂಡ ಇಷ್ಟ ಆಗ್ತದೆ. ನಮ್ಮನೆಯವ್ರಿಗಂತೂ ಯಾವಾಗ್ಲೂನು ಇಷ್ಟನೇ. ಹಂಗಾಗಿ ಇವತ್ತು ಪಾಲಕ್ ಸೊಪ್ಪು, ಸಬ್ಬಸ್ಗಿ ಸೊಪ್ಪು ಎಲ್ಲಾನು ಕೂಡ ತಗೊಂಡಿದ್ದಾಯ್ತು. ನಾನು ಸ್ವಲ್ಪ ಇಲ್ಲಿ ಬ್ಯಾಡ್ಗೆ ಮೆಣಸನ್ನ ನೋಡ್ತಾ ಇದ್ದೆ, ರೇಟ್ ಕೂಡ ಕೇಳ್ತಾ ಇದ್ದೆ.
ನೀ ಆರಾಮ್ ಬರೋ ಕೊಡಿಲ್ಲ, ಒಂದು ತಾಸು ಬಿಟ್ಟು ಬರೋ ಕೊಡಿಲ್ಲ.
ಅಡ್ಡಿಲ್ಲ, ನೀವು 100 ರೂಪಾಯಿ ಕೊಟ್ಟ.
ನಮ್ಮನೆಯವರು ನೀವು ಆರಾಮ್ ಬನ್ನಿ, ನಾನು ಗಾಡಿನಲ್ಲಿ ಕುಂತಿರ್ತೀನಿ ಅಂತ ಹೇಳಿದ್ರು. ನಾನಿವತ್ತು 600 ರೂಪಾಯಿ ಸಂತೆ ಮಾಡಿದೀನಿ ಆಯ್ತಾ. ಕರೆಕ್ಟ್ 600 ರೂಪಾಯಿ ಆಗಿದೆ ಸಂತೆ. ಬರೇ ಒಂದೇ ಒಂದ್ ಕೈ ಚೀಲ ತುಂಬಿರುವಂತದ್ದು ಅಷ್ಟೇನೆ. ಈ ಬೆಂಡೆಕಾಯಿ, ಹಂಗೇನೆ ಪಾಲಕ್ ಸೊಪ್ಪು, ಸಬ್ಬಸ್ಗಿ ಸೊಪ್ಪು, ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಇನ್ನ ಹಸಿ ಬಟಾಣಿ, ಕ್ಯಾರೆಟು ಇಂಥದ್ದೆಲ್ಲ ತಂದಿದ್ವಿ. ಹಂಗೆ ಸುಮಾರಷ್ಟಾಯ್ತು. ಹಸಿದು ಶೇಂಗಾ ಕೂಡ ತಂದಿದ್ವಿ ಬೇಯಿಸೋದಕ್ಕೆ ಅಂತ ಹೇಳ್ಬಿಟ್ಟು. 600 ರೂಪಾಯಿ ಸಂತೆ ಆಯ್ತು ಸ್ನೇಹಿತರೆ. ಮನೆಗ್ ಬಂದ್ವಿ. ನಾನಿವತ್ತು ಜಾಸ್ತಿ ಕ್ಲಿಪ್ಪಿಂಗ್ ತಗೊಂಡಿಲ್ಲ, ಸಂತೆಗ್ ಹೋಗ್ತಾ ಬರ್ತಾ ಇಲ್ಲಾನು. ಮನೆಗ್ ಬಂದು ಇವತ್ತು ಪಾಲಕ್ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ರೆಡಿ ಮಾಡಿದೀನಿ. ಒಂದ್ ಕಡೆ ಅನ್ನಕ್ಕಿಟ್ಟಿದ್ದೆ. ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡ್ಬೇಕು ಅಂತ ಅನ್ಕೊಂಡೆ. ನೋಡಿದ್ರೆ ಕರೆಂಟೇ ಇಲ್ಲ. ಸಂತೆಯಿಂದ ಬರುವಾಗ್ಲೇನೆ ಇರ್ಲಿಲ್ಲ. ನಂತರ 1 ಗಂಟೆ ಆದ್ರೂನು ಕರೆಂಟೇ ಬರ್ಲಿಲ್ಲ. ಇನ್ನೇನ್ ಮಾಡೋದು, ದಾಲ್ ಮಾಡ್ಬಿಡೋಣ ಅಂತ ಹೇಳಿ ಒಂದ್ ಕಡೆ ನಾನಿಲ್ಲಿ ಪಾಲಕ್ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ದೆ. ಒಂದು ಕಡಾಯಿ ಇಟ್ಟಿದ್ದೆ, ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೇನೆ ಬ್ಯಾಡ್ಗೆ ಮೆಣಸು ಹಾಕಿದ್ದೆ. ಇವಾಗ ನಾನು ಈರುಳ್ಳಿ ಮತ್ತೆ ಈ ಕರಿಬೇವು ಎರಡನ್ನು ಕೂಡ ಸೇರ್ಸಿದೀನಿ. ಈರುಳ್ಳಿ ಸ್ವಲ್ಪ ಬೆಂದಿದ ನಂತರ ನಾನಿಲ್ಲಿ ಸೊಪ್ಪನ್ನ ಸೇರ್ಸ್ಕೊಳ್ತೀನಿ. ನಮ್ ಕಡೆ ಈ ಸೊಪ್ಪುಗಳ ಪಲ್ಯ ಮಾಡುವಾಗ ಸಾಮಾನ್ಯವಾಗಿ ನಮ್ಮನೆಯಲ್ಲಿ ನಾವು ಈ ಖಾರ ಪುಡಿ ಇಂಥದ್ದೇನು ಕೂಡ ಹಾಕೋದಿಲ್ಲ, ಸ್ಪೈಸಸ್ ಏನು ಕೂಡ ಹಾಕೋದಿಲ್ಲ ಸೊಪ್ಪಿನ ಪಲ್ಯಕ್ಕೆ. ಹಾಗೆ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ತೆಂಗಿನ ತುರಿನ ತುರ್ಕೊಳ್ತಾ ಇದ್ದೀನಿ ನಾನು. ತೆಂಗಿನ ತುರಿಯನ್ನು ಕೂಡ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪನೇ ಹಾಕುವಂತದ್ದು ಆಯ್ತಾ. ಈರುಳ್ಳಿ ಚೆನ್ನಾಗಿ ಬೆಂದಿದ್ ನಂತರ, ಅಂದ್ರೆ ಸ್ವಲ್ಪ ಬೆಂದಿದ್ ನಂತರ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಇದ್ರ ಜೊತೆ. ಪಾಲಕ್ ಸೊಪ್ಪು ನಮ್ ಕಡೆ 10 ರೂಪಾಯಿಗೆ ಒಂದ್ ಕಟ್ ಕೊಡ್ತಾರೆ ಆಯ್ತಾ.
ತಗೊಳ್ಬಹುದು, ತುಂಬಾ ಕಡಿಮೆ ಬೆಲೆಗೆನೆ ಕೊಡ್ತಾರೆ ಪಾಲಕ್ ಸೊಪ್ಪೆಲ್ಲಾನು. ಸೊಪ್ಪು ಹಾಕಿದ ನಂತರ ನಾನು ಹಾಗೆ ಸ್ವಲ್ಪ ಹೊತ್ತು ಎಣ್ಣೆನಲ್ಲಿ ಈ ತರ ಮಿಕ್ಸ್ ಮಾಡ್ಬಿಟ್ಟು ಮುಚ್ಬಿಟ್ಟಿಟ್ಟೆ. ಮತ್ತೆ ನೀರನ್ನ ಹಾಕೋದಿಲ್ಲ, ಸೊಪ್ಪೆ ನೀರ್ ಬಿಟ್ಕೊಳ್ತದೆ. ಸೊಪ್ಪು ಸ್ವಲ್ಪ ಬೆಂದಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಈ ತೆಂಗಿನ ತುರಿ, ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮುಚ್ಬಿಟ್ಟಿರ್ತೀನಿ. ಸ್ವಲ್ಪ ಡ್ರೈ ಆಗಿದ ನಂತರ ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡ್ತೀನಿ. ಪಲ್ಯ ಕೂಡ ರೆಡಿ ಆಯ್ತು. ಮತ್ತೆ ನಾನು ಕ್ಲಿಪ್ಪಿಂಗ್ ತಗೊಂಡಿಲ್ಲ. ಇಲ್ಲಿ ದಾಲ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ದಾಲ್ ಮಾಡುವಂತಹ ವಿಡಿಯೋನ ನಾನೇನ್ ಡೀಟೇಲ್ ಆಗಿ ಶೇರ್ ಮಾಡಿಲ್ಲ ಆಯ್ತಾ. ಹಾಗೆ ಒಂದ್ ಕಡೆ ಬದ್ನೆಕಾಯಿ ಕೂಡ ಸುಟ್ಬಿಟ್ಟಿಟ್ಟಿದ್ದೆ. ಬದ್ನೆಕಾಯಿ ಕೂಡ ತಂದಿದ್ದೆ ಸಂತೆಯಿಂದ. 25 ರೂಪಾಯಿಗೆ ಒಂದು ಬದ್ನೆಕಾಯಿ ಆಗಿತ್ತು ಆಯ್ತಾ. ಗೋಕರ್ಣದಲ್ಲಿ ಬೆಳೆದಿರುವಂತಹ ಬದ್ನೆಕಾಯಿ. ನನ್ಗೆ ಈ ಗೋಕರ್ಣದಲ್ಲಿ ತರಕಾರಿ ಬೆಳಿತಾರಲ್ವಾ, ಆ ತರಕಾರಿ ಅಂತಂದ್ರೆ ತುಂಬಾ ಇಷ್ಟ. ನಮ್ ಸಂತೆನಲ್ಲಿ ಒಬ್ರು ಬರ್ತಾರೆ ಯಾವಾಗ್ಲೂನು, ಅವ್ರ ಹತ್ರನೇ ನಾನ್ ತಗೊಳ್ತೀನಿ ಸಾಮಾನ್ಯವಾಗಿ ಈ ಬದ್ನೆಕಾಯಿ ಎಲ್ಲಾನು. ಊಟಕ್ಕೆಲ್ಲ ರೆಡಿ ಮಾಡ್ದೆ. ಬದ್ನೆಕಾಯಿ ಗೊಜ್ಜು ಮಾಡಿದ್ದೆ ಇವತ್ತು, ಪಾಲಕ್ ಸೊಪ್ಪಿನ ಪಲ್ಯ ಮಾಡಿದ್ದೆ, ಹಾಗೆ ಉಪ್ಪಿನಕಾಯಿ ಇತ್ತು, ಉಪ್ಪು, ಇನ್ನ ಹಪ್ಪಳ ಸುಟ್ಟಿಲ್ಲ ನಾನು, ಎರಡ್ ತರ ಪಲ್ಯ ಇದೆ ಸಾಕು ಅಂತ ಹೇಳ್ಬಿಟ್ಟು ಹಪ್ಪಳನ ಸ್ಕಿಪ್ ಮಾಡಿದೀನಿ ಇವತ್ತು. ಹಾಗೆ ಅನ್ನ ಮತ್ತೆ ದಾಲು ಇಷ್ಟ ಮಾಡಿದ್ದೆ ಇವತ್ತು ಊಟಕ್ಕೆ. ಈ ಸೊಪ್ಪುಗಳು ತುಂಬಾ ಫ್ರೆಶ್ ಆಗಿದ್ರೆ ಪಲ್ಯ ಕೂಡ ತುಂಬಾ ಟೇಸ್ಟಿ ಆಗಿ ಬರ್ತದೆ. ನೀವು ತುಂಬಾ ಜನ ಹೇಳ್ತೀರಿ, ಊಟ ತಿಂಡಿ ಕರೆಕ್ಟ್ ಆಗಿ ಮಾಡಿ ವಿದ್ಯಾ ಅವ್ರೆ, ಹೊಟ್ಟೆಗ್ ತಿನ್ನಿ, ಸ್ವಲ್ಪ ದಪ್ಪ ಆಗಿ ಅಂತೆಲ್ಲಾನು. Thank you so much ನಿಮ್ಮ ಕಾಳಜಿಗೆ ಸ್ನೇಹಿತರೆ. ನಾನು ಹೊಟ್ಟೆಗ್ ತಿನ್ನೋದಿಲ್ಲ ಅಂತಲ್ಲ, ತಿಂತೀನಿ, ಆದ್ರೆ ಏನಕ್ಕೋ ಗೊತ್ತಿಲ್ಲ ನನ್ ದಪ್ಪ ಆಗೋದಿಲ್ಲ. ನಮ್ ಫ್ಯಾಮಿಲಿನಲ್ಲಿ ಯಾರು ಕೂಡ ತುಂಬಾ ದಪ್ಪ ಇಲ್ಲ, ಅಂದ್ರೆ ಫ್ಯಾಮಿಲಿ ಮೇಲೂ ಕೂಡ ಬಂದಿರ್ಬಹುದಲ್ವಾ. ನನ್ನ ಅಕ್ಕ ಇತ್ತೀಚೆಗೆ ದಪ್ಪ ಆಗಿರುವಂತದ್ದು, ಅವ್ರನ್ನ ಕೇಳ್ತಿರ್ತೀನಿ ನಾನು, ಏನ್ ತಿಂತೀರಿ ಅಂತೆಲ್ಲ ಕೇಳ್ತೀನಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ ನಾನು. ಹಂಗೆ ಸಂಜೆ ಕುತ್ಕೊಂಡು ಸಬ್ಬಸ್ಗಿ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೆ. ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ತೊಳೆದಿಟ್ಕೊಂಡ್ರೆ ಆಮೇಲೆ ರುಬ್ಕೊಳ್ಬಹುದು ಅಂತ. ಮತ್ತೆ ಹಿಟ್ ರುಬ್ಬುವಾಗ ನಾನೇನ್ ಡೀಟೇಲ್ ಆಗಿ ವಿಡಿಯೋ ಮಾಡಿಲ್ಲ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಭಾನುವಾರದ್ದು. ನಾನು ಈ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮಾಡೋದಕ್ಕೆ ಹಿಟ್ಟನ್ನ ರುಬ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಇವಾಗ ನಾನು ಇಡ್ಲಿ ಹಾಕೋದಕ್ಕಿಂತ ಒಂದು ಹಾಫ್ ಅನ್ ಅವರ್ ಮುಂಚೆ ತೆಗೆದು ಹೊರಗಡೆ ಇಟ್ಟಿದ್ದೆ. ಈ ಸಿಹಿ ಇಡ್ಲಿ ಮಾಡುವಾಗ ಹುಳಿ ತರ್ಸ್ಬಾರ್ದು, ಹಿಟ್ಟನ್ನ ರುಬ್ಬಿ ಆವಾಗಿಂದ ಆವಾಗ್ಲೇ ಮಾಡ್ಬೇಕು ಆಯ್ತಾ. ಹಂಗಾಗಿ ಇವಾಗ ನಾನು ಹಿಟ್ಟೆಲ್ಲ ಹಾಕಿ ಬೇಯೋದಕ್ಕಿಟ್ಟಿದ್ದೆ. ಇಡ್ಲಿನ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡಿರ್ತೀನಿ, ಒಂದ್ 10 ಇಡ್ಲಿ ಆಗುವಷ್ಟು ಮಾಡಿದ್ದೆ ಇವತ್ತಷ್ಟೇನೆ ಹಿಟ್ಟನ್ನ. ಈ ಇಡ್ಲಿ ಪಾತ್ರೆ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ, ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ನನ್ಗೆ ಸಬ್ಬಸ್ಗಿಂದ ಮತ್ತೆ ಇನ್ ಏನ್ ಮಾಡಿದ್ರುನು ಇಷ್ಟ ಆಗೋದಿಲ್ಲ, ಪಲ್ಯ ಅಥವಾ ಏನ್ ಮಾಡಿದ್ರುನು ಇಷ್ಟ ಆಗೋದಿಲ್ಲ, ಸಿಹಿ ಇಡ್ಲಿ ಮಾತ್ರ ಇಷ್ಟ ಆಗುವಂತದ್ದು. ಇಡ್ಲಿ ಕೂಡ ರೆಡಿ ಆಯ್ತು. ನಾನ್ ತಿನ್ನೋದಕ್ ಬಂದೆ, ನಮ್ಮನೆಯವರು ಸ್ನಾನಕ್ ಹೋಗಿದ್ರು. ಸ್ವಲ್ಪ ಸ್ಪೂನ್ ಇಂದ ತೆಗ್ದು ಹೊರಗಡೆ ಹಾಕಿದ್ದೆ, ಅಂದ್ರೆ ಆಸೆ ಇರ್ತದಲ್ವಾ, ಅಂದ್ರೆ ಯಾರಿಗ್ ಅಂದ್ರೆ ನಮ್ ಕಡೆ ಅದ್ ಒಂದು ವಾಡಿಕೆ ಆಯ್ತಾ ಸ್ನೇಹಿತರೆ. ಮತ್ತೆ ನೀವು ಅದ್ರ ಬಗ್ಗೆ ಡೀಟೇಲ್ ಆಗಿ ಕೇಳ್ಬೇಡಿ ಈ ತರ. ಇನ್ನ ಮಧ್ಯಾಹ್ನ ಇವತ್ತು ಭಾನುವಾರ ಆದ್ರಿಂದ ತುಂಬಾ ದಿನಗಳಾಗಿತ್ತು ನಮ್ಮ ಮನೆಯಲ್ಲಿ ನಾವು ಮೀನ್ ತರ್ದೇನೆ, ಫಿಶ್ ಅನ್ನ ತರ್ದೇನೆ, ಹಂಗಾಗಿ ಫ್ರೈ ಮಾಡೋಣ ಅಂತ ತರ್ಸಿದ್ದೆ ಇವತ್ತು. ಲಾಸ್ಟ್ ಸಂಡೇ ನಾನು ಚಿಕನ್ ಮಾಡಿದ್ದೆ, ಅದಾಗಿದ ನಂತರ ಮತ್ತೆ ಮೀನ್ ಏನು ಕೂಡ ನಮ್ಮ ಮನೆಯಲ್ಲಿ ತಂದಿರ್ಲಿಲ್ಲ. ಇವತ್ತೇನಂತಂದ್ರೆ ಮೀನ್ ಸಾರ್ ಮಾಡಿಲ್ಲ ನಾನು, ನಿನ್ನೆದು ದಾಲ್ ಮಿಕ್ಕಿತ್ತು ಹಂಗೇನೆ, ಹಂಗಾಗಿ ಮೀನ್ ಫ್ರೈ ಮಾಡ್ಕೊಂಡ್ ಬಿಡೋಣ ದಾಲಿಗೆ ಅಂತ ಹೇಳ್ಬಿಟ್ಟು ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ ಕಡೆ 100 ರೂಪಾಯಿಗೆ 3 ಮೀನಾಗಿತ್ತು. 3 ಮೀನಾದ್ರೂನು ತುಂಬಾ ಫ್ರೆಶ್ ಆಗಿತ್ತು. ನನ್ಗೆ ಮೀನೆಲ್ಲ ಜಾಸ್ತಿ ಬೇಕಂತೇನಿಲ್ಲ, ಒಂದ್ ಅಥವಾ ಎರಡ್ ಇದ್ರೂನು ಸಾಕಾಗ್ತದೆ ನಮ್ಮಿಬ್ರಿಗೆ, ಎರಡ್ ಇದ್ರೂನು ಸಾಕಾಗ್ತದೆ ಆಯ್ತಾ, 3 ಹೆಚ್ಚೇನೆ ನಮ್ಗೆ. ಆದ್ರೆ ಏನಂತಂದ್ರೆ ಫ್ರೆಶ್ ಆಗಿರ್ಬೇಕು ನನ್ಗೆ. ಅಂದ್ರೆ ಸ್ವಲ್ಪ ಐಸಿನ ಮೀನು ಅದೆಲ್ಲ ನನ್ಗೆ ಅಷ್ಟು ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಇವತ್ತು ಮೀನ್ ಫ್ರೈ ಕೂಡ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ಮೀನ್ ಫ್ರೈಗೆಲ್ಲ ಹಾಕ್ಬಿಟ್ಟು ಹಾಗೆ ಕೆಳಗಡೆ ಹೋಗಿದ್ದೆ ಸ್ವಲ್ಪ ಹೊತ್ತು ಅಕ್ಕನ ಜೊತೆ ಮಾತಾಡ್ಕೊಂಡ್ ಬರೋದಕ್ಕೆ. ನಂತರ ಬೆಂದಿದ ನಂತರ ಟರ್ನ್ ಮಾಡಿ ಇನ್ನ ಒಂದ್ ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಮೀನಿಗೆ ಎಣ್ಣೆ ಎಲ್ಲ ಹಾಕ್ತಾ ಇದ್ದೆ. ಪಾಪು ಇವತ್ತು ಭಾನುವಾರ ಆದ್ರಿಂದ ಬರ್ತಾ ಹೋಗ್ತಾ ಇದ್ದ. ಮೀನಿಂದು ಸ್ವಲ್ಪ ಮೊಟ್ಟೆ ಇತ್ತು, ಅದಕ್ಕೂನು ಕೂಡ ಮಸಾಲೆ ಎಲ್ಲ ಹಚ್ಬಿಟ್ಟು ಇಲ್ಲಿ ಫ್ರೈ ಮಾಡೋದಕ್ ಹಾಕಿದ್ದೀನಿ ಆಯ್ತಾ. ಸ್ವಲ್ಪ ರೊಟ್ಟಿ ತರ ಹಾಕಿದ್ದೀನಿ, ರವಾ ಖಾರ ಎಲ್ಲ ಹಾಕ್ಬಿಟ್ಟು ಈ ಮೀನಿನ ಮೊಟ್ಟೆ ಕೂಡ ಬೇಯೋದಕ್ ಹಾಕಿದ್ದೀನಿ. ಯಾರೆಲ್ಲ ಫಿಶ್ ಲವರ್ ಇದ್ದೀರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಂತರ ಬೇಕು ನನ್ಗೆ, ಆದ್ರೆ ತುಂಬಾ ಎಲ್ಲ ತಿನ್ನೋದಕ್ಕಾಗೋದಿಲ್ಲ ಸ್ನೇಹಿತರೆ ನನ್ನ ಹತ್ರ. ಹಾಗೆ ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.